ಕೇಂದ್ರ ಗೃಹ ಮಂತ್ರಿ Amit Shah ಸಂಸತ್ತಿನಲ್ಲಿ ವಿಪಕ್ಷಗಳ ತೀವ್ರ ವಿರೋಧ ಎದುರಿಸುವಂತಾಗಿದೆ. ಮೂವತ್ತು ದಿನಗಳ ಜೈಲಿನ ನೆಪ ಇಟ್ಕೊಂಡು CM ಮತ್ತು ಮಂತ್ರಿಗಳನ್ನ ಪದಚ್ಯುತಗೊಳಿಸುವ ಮಸೂದೆ ಮಂಡನೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಮಸೂದೆಯ ಪ್ರತಿ ಹರಿದು Amit Shah ಕಡೆಗೆ ಎಸೆದ ಘಟನೆಯೂ ಬುಧವಾರ ನಡೆದಿತ್ತು. ಗುರುವಾರ ರಾಜ್ಯಸಭೆಯಲ್ಲೂ ಅವರ ವಿರುದ್ಧ ವಿರೋಧ ಪಕ್ಷದ ಸಂಸದರು ಗೋ ಬ್ಯಾಕ್ ಗೋ ಬ್ಯಾಕ್ ಘೋಷಣೆಗಳನ್ನ ಕೂಗಿದ್ರು. ಮಸೂದೆಯನ್ನ ಸಂಸದೀಯ ಸಮಿತಿಗೆ ಕಳಿಸಿಕೊಡಲಾಗಿದೆ. ಆದರೆ ಈ ಮಸೂದೆಯ ವಿರುದ್ಧ ಎಲ್ಲ ವಿಪಕ್ಷ ನಾಯಕರು ಒಗ್ಗಟ್ಟಾಗಿದ್ದಾರೆ. Congress, D M K, T M C, A A P, S P ಎಲ್ಲವೂ ಒಂದಾಗಿ ಇದನ್ನ ವಿರೋಧಿಸಿವೆ. ಈ ಮಸೂದೆ ವಿರೋಧ ಪಕ್ಷವನ್ನ ಮುಗಿಸಿ ಹಾಕುವ ಉದ್ದೇಶದ್ದಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇದೇ ಕಾರಣಕ್ಕಾಗಿಯೇ Amit Shah ಲೋಕಸಭೆಯಲ್ಲಿ ಮತ್ತು ನಂತರ ರಾಜ್ಯಸಭೆಯಲ್ಲಿ ಬಲವಾದ ವಿರೋಧ ಎದುರಿಸಿದ್ದಾರೆ. Amit Shah ಗುಜರಾತ್ ಗೃಹ ಸಚಿವರಾಗಿದ್ದಾಗ ಅವರ ವಿರುದ್ಧ ಆರೋಪಗಳು ಬಂದಾಗ ರಾಜೀನಾಮೆ ನೀಡಬೇಕಾಯಿತು. ಬಳಿಕ ಅವರ ಬಂಧನ ಆಯಿತು. ನಂತರ ಅವರನ್ನ ಗುಜರಾತ್ ತೊರೆಯುವಂತೆ ಆದೇಶಿಸಲಾಗಿತ್ತು ಮತ್ತು ಅವರಿಗೆ ದೀರ್ಘಕಾಲದವರೆಗೆ ಗುಜರಾತ್ಗೆ ಹೋಗೋಕೆ ಅನುಮತಿ ಕೊಟ್ಟಿರಲಿಲ್ಲ. ಆ ವಿಚಾರ ಬುಧವಾರ ಲೋಕಸಭೆಯಲ್ಲಿ ಪ್ರಸ್ತಾಪ ಆಯಿತು. ಕಾಂಗ್ರೆಸ್ ನಾಯಕ ಕೆಸಿ ವೇಣುಗೋಪಾಲ್, ನೀವು ಇತರರಿಂದ ರಾಜಕೀಯ ಶುದ್ಧತೆಯನ್ನ ನಿರೀಕ್ಷೆ ಮಾಡ್ತಿದ್ದೀರಿ, ಆದ್ರೆ Amit Shah ಜೈಲಿಗೆ ಹೋದಾಗ ನೈತಿಕತೆ ಪಾಲಿಸಲಾಗಿತ್ತಾ ಅಂತ ಕೇಳಿದ್ರು. ಬಿಜೆಪಿ ಜನ ಈ ಮಸೂದೆ ರಾಜಕೀಯದಲ್ಲಿ ನೈತಿಕತೆ ತರೋದಕ್ಕಾಗಿ ಅಂತ ಹೇಳ್ತಿದ್ದಾರೆ. ಆದ್ರೆ ಗೃಹ ಸಚಿವರು ಹಿಂದೆ ಗುಜರಾತ್ನ ಗೃಹ ಸಚಿವರಾಗಿದ್ದಾಗ ನೈತಿಕತೆಯನ್ನ ಪಾಲಿಸಿದ್ರಾ ಅಂತ ವೇಣುಗೋಪಾಲ್ ಕೇಳಿದ್ರು.
Bill is, this bill is to sabotage the federal system of this country. This bill is to sabotage the basic principle of the constitution of this country. Sir, B J P people are telling this bill is to bring morality of morality in politics. Can I ask a question to the Honorable Home Minister? When he was the Home Minister of Gujarat, he had been arrested, sir. Whether he took the morality of that point of time?
Amit Shah ಈ ರೀತಿಯ ಪ್ರತಿಭಟನೆಯನ್ನ ಎದುರಿಸಬೇಕಾಗಿ ಬಂದಿರೋದು ಬಹುಶಃ ಇದೇ ಮೊದಲು. ಅದಕ್ಕಾಗಿ ಅವರು ಬುಧವಾರ ಮಸೂದೆ ಮಂಡನೆ ಬಳಿಕ ನಾಲ್ಕನೇ ಸಾಲಿನಲ್ಲಿ ಕುಳಿತರು. ಇದರ ಬಗ್ಗೇನೂ ಪ್ರಶ್ನೆ ಬಂತು. Amit Shah ಯಾವುದಕ್ಕೆ ಹೆದರ್ತಾ ಇದ್ರು? ಅವರು ತಮ್ಮ ಸ್ಥಾನ ಬಿಟ್ಟು ನಾಲ್ಕನೇ ಸಾಲಿಗೆ ಯಾಕೆ ಹೋದ್ರು ಮತ್ತು ಅವರು ಹೆಚ್ಚುವರಿ ಮಾರ್ಷಲ್ಗಳನ್ನ ಯಾಕೆ ಕರೆದ್ರು? ವಿರೋಧ ಪಕ್ಷದ ಸಂಸದರು ಗದ್ದಲ ಮಾಡ್ತಾನೆ ಇದ್ರು. ಗುರುವಾರ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ ಪಕ್ಷದ ಅನುಪಸ್ಥಿತಿಯಲ್ಲಿ ಇಲ್ಲಿ ಮಸೂದೆಗಳನ್ನ ಹೇಗೆ ಅಂಗೀಕರಿಸಲಾಗ್ತಿದೆ ಅಂತ ಕೇಳಿದ್ರು. ನಮ್ಗೆ ಮಾತನಾಡೋದಕ್ಕೂ ಅವಕಾಶ ನೀಡಲಾಗ್ತಿಲ್ಲ ಅಂತ ಆಕ್ಷೇಪಿಸಿದ್ರು. ಕಡೆ ಪಕ್ಷ ನೀವು ನಮ್ಗೆ ಅವಕಾಶ ನೀಡದೇ ಇದ್ರೆ ಅಥವಾ ಈ ಪ್ರಕ್ರಿಯೆಯಲ್ಲಿ ನಾವು ಏನ್ ಹೇಳಬೇಕು ಅಂತ ಹೇಳೋಕೆ ಬಿಡದೇ ಇದ್ರೆ ಅದು ಬಹಳ ತಪ್ಪು ಅಂತ ಹೇಳಿದ್ರು. ಮೋದಿ ಕೂಡ ಗುರುವಾರ ಘೋಷಣೆಗಳನ್ನ ಎದುರಿಸಬೇಕಾಯ್ತು. ನರೇಂದ್ರ ಮೋದಿ ಬರ್ತಾ ಇದ್ದಂತೆ ಮತಗಳ್ಳ ಮತಗಳ್ಳ ಅನ್ನೋ ಘೋಷಣೆಗಳನ್ನ ಎತ್ತಲಾಯಿತು. ಹೀಗೆ ವಿಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಮಸೂದೆಯನ್ನ ವಿರೋಧ ಮಾಡ್ತಿರೋದು ಸ್ಪಷ್ಟ ಮತ್ತು ಮೋದಿ ಸರ್ಕಾರ ಈ ವಿರೋಧವನ್ನ ಬೇಕಂತಲೇ ನಿರ್ಲಕ್ಷಿಸ್ತಾ ಇದೆ. ಬಹಳಷ್ಟು ಬಾರಿ ಅದರ ಮೌನ ತೀರಾ ಲಜ್ಜೆಗೇಡಿತನದ್ದಾಗಿರತ್ತೆ. ಬಹುಶಃ ಈಗಿನ ಸ್ಥಿತಿಯೂ ಅದಕ್ಕೇನು ಹೊರತಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.